ಪುನೀತ್ ಕೆರೆಹಳ್ಳಿ ಅವರೇ, ನೀವು ಏನು ಅಬ್ದುಲ್ ರಜಾಕ್ ಅವರು, ನಿನ್ನೆ ನಾನು ಒಂದು ವಿಡಿಯೋ ನೋಡಿದೆ, ಅಬ್ದುಲ್ ರಜಾಕ್ ಅವರು ಲೈವ್ನಲ್ಲಿ ನೀವೇನು ಲೈವ್ ಮಾಡ್ತಾ ಇದ್ರಿ, ಆ ಸಂದರ್ಭದಲ್ಲಿ ಅಬ್ದುಲ್ ರಜಾಕ್ ಅವರು ನಿಮ್ಮನ್ನ ಬೈತಾರೆ. ಒಂದು ಲೋ ತಲೆ ಹಿಡಕ, ನಿನ್ನಂಥ ತಲೆ ಹಿಡಕನ ಜೊತೆ ನಾನು ಮಾತಾಡೋ ಅವಶ್ಯಕತೆ ಅಂತ ಒಂದು ಹೇಳ್ತಾರೆ. ಮತ್ತೆ ಇನ್ನೊಂದು, ಧರ್ಮದ ಹೆಸರಲ್ಲಿ ನಿನ್ನಂಥ ಫೋನ್ ಪೇ ಗೂಗಲ್ ಪೇ ಮುಖಾಂತರ ಹಣ ಕೇಳ್ತಕ್ಕಂಥ ನಿನ್ನಂಥ ಅಯೋಗ್ಯ ಜೊತೆ ಮಾತಾಡೋ ನಡುವ ಅವಶ್ಯಕತೆ ಇಲ್ಲ ಅಂತ ಅಬ್ದುಲ್ ರಜಾಕ್ ಅವ್ರು ಹೇಳ್ತಾರೆ. ನಾನಿಲ್ಲಿ ಅಬ್ದುಲ್ ರಜಾಕ್ ಅವರನ್ನ ವಹಿಸ್ಕೊಂಡು ನಾನು ಮಾತಾಡ್ತಲ್ಲ. ಇಲ್ಲಿ ಪುನೀತ್ ಕೆರೆಹಳ್ಳಿ ಅಬ್ದುಲ್ ರಜಾಕ್ ವಿರುದ್ಧ ಮಾತಾಡ್ಬೇಕಾದ್ರೆ ಪುನೀತ್ ಕೆರೆಹಳ್ಳಿ ಸರಿ ಇರ್ಬೇಕು ಮೊದಲನೇದಾಗಿ. ನಾನು 1.5 ವರ್ಷದಿಂದ ನಾನು ಹೇಳ್ತಾ ಇದ್ದೀನಿ, ಪುನೀತ್ ಕೆರೆಹಳ್ಳಿ ನಿನ್ನ ಸಾಮಾಜಿಕ ಜಾಲತಾಣದಲ್ಲಿ, ನಿನ್ನ ಫೇಸ್ಬುಕ್ನಲ್ಲಿ ನಿರಂತರವಾಗಿ ನೀನು ಫೋನ್ ಪೇ ಗೂಗಲ್ ಪೇ ಮುಖಾಂತರ ಅದೇನೋ ಧರ್ಮ ರಕ್ಷಣೆ ಮಾಡ್ತೀನಿ, ನನ್ನ ಧರ್ಮ ರಕ್ಷಣೆ ಮಾಡೋದ್ರಲ್ಲಿ ನಾನು ನಿರಂತರವಾಗಿ ನಾನು ಸಾಕಷ್ಟು ಕೇಸ್ ಹಾಕಿಸ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಫೋನ್ ಪೇ ಗೂಗಲ್ ಪೇ ಮುಖಾಂತರ ಹಣವನ್ನು ಕೇಳೋದನ್ನ ನಿಲ್ಲಿಸು ಅಂತ ನಾನು ಸಾಕಷ್ಟು ಬಾರಿ ಮನವಿ ಮಾಡಿದ್ದೀನಿ ಹಾಗೂ ಕಿವಿ ಮಾತು ಕೂಡ ಹೇಳಿದ್ದೀನಿ. ಆದರೆ ಪುನೀತ್ ಕೆರೆಹಳ್ಳಿ ಇಲ್ಲಿವರೆಗೂ ನನ್ನ ಮಾತನ್ನು ಕೇಳಿಲ್ಲ. ನಿನ್ನೆ ಅಬ್ದುಲ್ ರಜಾಕ್ ಅವರು ಬಾಯಿಗೆ ಬಂದಂಗೆ ಲೈವ್ನಲ್ಲಿ ಹೋದ್ರು. ನಾನಿಲ್ಲಿ ಏನು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪುನೀತ್ ಕೆರೆಹಳ್ಳಿ ತನ್ನ ಅಭಿವೃದ್ಧಿಗೋಸ್ಕರ, ತನ್ನ ಐಷಾರಾಮಿ ಜೀವನಕ್ಕೋಸ್ಕರ ಧರ್ಮವನ್ನು ಬಳಕೆ ಮಾಡ್ಕೊತಾ ಇದ್ದಾರೆ. ಅದೇ ರೀತಿ ಅಬ್ದುಲ್ ರಜಾಕ್ ಮುಸ್ಲಿಂ ಜನಗಳನ್ನ, ಅಬ್ದುಲ್ ರಜಾಕ್ ಅವರು ತಮ್ಮ ಬಿಸ್ನೆಸ್ ಇದೆ, ಮಾಂಸದ ಬಿಸ್ನೆಸ್ ಇದೆ, ಅದೇನೋ ಕಾನೂನು ಪ್ರಕಾರ ಅದು ಏನಾಗಿದೆ ನಿನ್ನೆ ನನಗೆ ಗೊತ್ತಿಲ್ಲ, ಅದು ಸಂಬಂಧಪಟ್ಟಂಗೆ ಕಾನೂನು ತನಿಖೆ ಆಗಿ ಅದ್ರ ಪ್ರಕಾರ ಅದು ನಡೆಯುತ್ತೆ. ಅಬ್ದುಲ್ ರಜಾಕ್ ಅವರು ನಿರಂತರವಾಗಿ ಮುಸ್ಲಿಂ ಪರ ಮಾತಾಡ್ತಾರೆ, ಅದು ಅವರು ವೈಯಕ್ತಿಕ, ಅವರು ಇದು. ಇನ್ನು ಪುನೀತ್ ಕೆರೆಹಳ್ಳಿ ನಿರಂತರವಾಗಿ 25 ವರ್ಷದ ಒಳಗಿನ ಯುವಕರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಫೇಸ್ಬುಕ್ನಲ್ಲಿ ಬಂದ್ಬಿಟ್ಟು ಮಾಡ್ತಾರೆ. ನಿಮ್ಮ ಸ್ವಹಿತಾಸಕ್ತಿಗೋಸ್ಕರ ಹಿಂದೂ ಧರ್ಮವನ್ನ ಪುನೀತ್ ಕೆರೆಹಳ್ಳಿ ಬಳಕೆ ಮಾಡ್ಕೊತಾ ಇದ್ದಾರೆ. ಅದೇ ರೀತಿ ನಿಮ್ಮ ಬಿಸ್ನೆಸ್ಗೋಸ್ಕರ ರಜಾಕ್ ಅವರೇ ನೀವು ಮುಸ್ಲಿಂ ಧರ್ಮವನ್ನು ಬಳಕೆ ಮಾಡ್ಕೊಳ್ತಾ ಇದ್ದೀರ. ಬಿಜೆಪಿನಲ್ಲಿ ಸಾಕಷ್ಟು ಮುಸ್ಲಿಮರಿದ್ದಾರೆ, ನನ್ನ ಸ್ನೇಹಿತರಿದ್ದಾರೆ. ತಿರುಪತಿಗೆ ಹೋದ್ರೆ ನನ್ನ ಮುಸ್ಲಿಂ ಸ್ನೇಹಿತರು ನನ್ನ ಜೊತೆನೆ ಬೆಟ್ಟ ತಾರೆ ಮತ್ತೆ ಕುಂಕುಮವನ್ನು ಹಚ್ಕೊಂತಾರೆ. ಅಂತಹ ಮುಸ್ಲಿಂ ಸ್ನೇಹಿತರು ಇದ್ದಾರೆ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನಮಗೆ ಬಿಜೆಪಿ ಪಕ್ಷಕ್ಕೆ ಕಡಿಮೆ ಮತ ಬರಲು ಕಾರಣ ಇಂತಹ ಡೊಂಗಿ ಹಿಂದುತ್ವ, ಪುನೀತ್ ಕೆರೆಹಳ್ಳಿ ಅಂತ ಡೊಂಗಿ ಹಿಂದುತ್ವ ಹೋರಾಟಗಾರರು.
ಹಿಂದುತ್ವ ಉಳಿಸೋಕ್ಕೆ ಹೋರಾಟಗಾರರ ಅವಶ್ಯಕತೆ ಇಲ್ಲ. ನಮ್ಮ ಧರ್ಮ, ನಮ್ಮ ಪ್ರತಿಯೊಬ್ಬ ಯುವಕರು, ಹುಟ್ಟಿದಂಥ ಮಗು ಹಾಗೂ ಅವರವರ ಆಚಾರ ವಿಚಾರ ಪ್ರತಿಯೊಂದನ್ನು ಕಾಪಾಡ್ತಕ್ಕಂಥ ಬರ್ತಕ್ಕಂತಹ ಶಕ್ತಿ ಹಿಂದೂ ಧರ್ಮದ ಪ್ರತಿಯೊಬ್ಬರಿಗೂ ಇದೆ. ಈ ಪುನೀತ್ ಕೆರೆಹಳ್ಳಿ ಧರ್ಮದ ವಿಷಯವಾಗಿ ನಾನು ಅದನ್ನು ಮಾಡ್ತೀನಿ, ಇದನ್ನು ಕಟ್ಟಾಕ್ತೀನಿ, ಇದನ್ನು ದೊಡ್ಡದು ಏನೋ ದೊಡ್ಡ ಸಾಧನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿರಂತರವಾಗಿ ಫೇಸ್ಬುಕ್ನಲ್ಲಿ ಬಂದ್ಬಿಟ್ಟು ನನಗೆ ಗೂಗಲ್ ಪೇ ಫೋನ್ ಮಾಡಿ, ಫೋನ್ ಪೇ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಂತಾನೆ. ಮತ್ತೆ ಇವತ್ತೇನೋ ಹೈಡ್ರಾಮಾ ನೋಡಿದೆ ನಾನು, ಪುನೀತ್ ಕೆರೆಹಳ್ಳಿ ಅವರು ಆಸ್ಪತ್ರೆಗೆ ದಾಖಲು. ಅಪ್ಪ ಸ್ವಾಮಿ, ಕಳೆದ ಬಾರಿ ನಮ್ಮ BJP ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಾಗ ನಮ್ಮ ಸರ್ಕಾರದ ವಿರುದ್ಧ ಹೆಚ್ಚು ಪ್ರತಿಭಟನೆಗಳನ್ನ, ಆಮೇಲೆ ಹೆಚ್ಚು ಸಾಕ್ಷಿಗಳನ್ನ ಕಾಂಗ್ರೆಸ್ ಸರ್ಕಾರಕ್ಕೆ ಒದಗಿಸಿಕೊಟ್ಟವ್ರು ನೀವೇನೆ. ನೀವು ನಿಜವಾಗಿಯೂ BJP ಪರ ಕೆಲಸ ಮಾಡ್ತಕ್ಕಂತಹ ಹಿಂದೂ ಹೋರಾಟಗಾರರಲ್ಲ. ನಿಮ್ಮಂಥ ಡೊಂಗಿ ಹಿಂದುತ್ವ ಹೋರಾಟಗಾರರಿಂದ ನಮ್ಮ BJP ಪಕ್ಷಕ್ಕೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮತ ಕಡಿಮೆ ಬಂದಿದೆ. ಮತ್ತೊಮ್ಮೆ ಸ್ಪಷ್ಟೀಕರಣ ನೀಡ್ತಾ ಇದ್ದೀನಿ, ಪುನೀತ್ ಕೆರೆಹಳ್ಳಿ, ದಯವಿಟ್ಟು ಇದೆಲ್ಲ ನಾಟಕಗಳನ್ನು ಬಿಟ್ಟು, ಡೋಂಗಿ ಹೋರಾಟ ಬಿಟ್ಟು ನಿನ್ನ ಜೀವನ, ನಿನ್ನ ವೃತ್ತಿ, ನಿನ್ನ ದುಡಿಮೆ ಕಡೆ ಗಮನ ಕೊಡು. ನೀನು ಐಷಾರಾಮಿ ಜೀವನ ಮಾಡ್ತಾ ಇದ್ದೆ ಇವತ್ತು, ನಿನ್ನದೇ ಅಂತ ಆಫೀಸ್ ಓಪನ್ ಮಾಡಿದೆ, ಎಲ್ಲಪ್ಪ ಬರುತ್ತೆ ದುಡ್ಡು ನಿನಗೆ? ಯಾರು ಕೊಡ್ತಾರೆ ನಿನಗೆ ಅಷ್ಟೊಂದು ದುಡ್ಡು? ಫೋನ್ ಪೇ ಗೂಗಲ್ ಪೇ ಮುಖಾಂತರ ಹಣ ಕೇಳ್ತೀಯ, ನನಗೆ ಅದನ್ನು ಕಷ್ಟ ಇದೆ, ಇದು ಕಷ್ಟ ಇದೆ, ಯಾಕಪ್ಪ ಕೇಳ್ತೀಯ ನೀನು? ಇವತ್ತಿಗೂ ನಮ್ಮ ಪ್ರಮೋದ್ ಮುತಾಲಿಕ್ ಅವರತ್ತು ಇನ್ನೂ ಸಾಕಷ್ಟು ಹಿಂದೂ ಪರ ಹೋರಾಟಗಾರರು ಯಾವತ್ತೂ ಧರ್ಮದ ವಿಷಯದಲ್ಲಿ ಫೋನ್ ಪೇ ಗೂಗಲ್ ಪೇ ಮುಖಾಂತರ ಹಣ ಕೇಳಿಲ್ಲ. ನಿನ್ನಂತಹ ಡೋಂಗಿ ಹಿಂದುತ್ವ ಹೋರಾಟಗಾರರಿಂದ ನಮ್ಮ ಹಿಂದುತ್ವಕ್ಕೂ ಧಕ್ಕೆ ಆಗ್ತಾ ಇದೆ, ಅದೇ ರೀತಿ BJPಗೂ ಧಕ್ಕೆ ಆಗ್ತಾ ಇದೆ. ದಯವಿಟ್ಟು ಸಮಸ್ತ ಹಿಂದೂ ಬಂಧುಗಳೇ, ಇಂತಹ ಡೋಂಗಿ ಹಿಂದುತ್ವ ಹೋರಾಟಗಾರರು ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಮ ಧರ್ಮ ಯಾವುದಕ್ಕೂ ಧಕ್ಕೆ ಇಲ್ಲ. ನಮ್ಮ ಧರ್ಮವನ್ನ ನಾವು ನಿರಂತರವಾಗಿ ಸಾವಿರಾರು ವರ್ಷಗಳಿಂದ ಅದು ನಡ್ಕೊಂಡು ಬರ್ತಾ ಇದೆ, ಅದು ಮುಂದುವರಿತಾನೆ ಇದೆ. ಇಡೀ ಪ್ರಪಂಚಕ್ಕೆ ಹಿಂದೂ ಧರ್ಮ ಅನ್ನೋದು ಒಂದು ಮಾದರಿಯಾಗಿದೆ. ಆದ್ರಿಂದ ಇಂಥ ಡೋಂಗಿ ಹಿಂದುತ್ವ ಹೋರಾಟಗಾರರ ಹಿಂದೆ ಹೋಗೋದು ನಿಲ್ಲಿಸಿ, ಬಡವರ ಪರ ನಿರಂತರವಾಗಿ ಸಾಮಾಜಿಕ ಕಳಕಳಿರ್ತಕ್ಕಂಥ ವ್ಯಕ್ತಿಗಳಿಗೆ ಬೆಂಬಲ ಕೊಡಿ. ಈ ಧರ್ಮದ ವಿಷಯವಾಗಿ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ತಕ್ಕಂಥ ಇಂತಹ ಡೋಂಗಿ ಹಿಂದುತ್ವ ಹೋರಾಟಗಾರರ ಪರವಾಗಿ ಯಾರೂ ಕೂಡ ನಿಲ್ಬಾರದು ಅಂತೇಳಿ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. ಇಂಥ ನಾಟಕಗಳನ್ನು ಬಿಟ್ಟು ನಿರಂತರವಾಗಿ ಸಾಮಾಜಿಕ ಕೆಲಸಗಳಲ್ಲಿ ಭಾಗಿಯಾಗಲಿ ಎಲ್ಲರೂ ಅಂತ ಹೇಳ್ಬಿಟ್ಟು ನಾನು ನಾಲ್ಕು ಮಾತು ಮುಗಿಸ್ತೀನಿ. ಸ್ನೇಹಿತರೆ ನಮಸ್ಕಾರ, ಜೈ ಶ್ರೀರಾಮ್.